Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತು ಸ್ಕಿನ್ ಕೇರ್ ಯಾವ ಥರ ಮಾಡ್ಕೊಳ್ಳೋದು, ಹೇಗೆ ನಮ್ಮ ಮುಖ ಡ್ರೈ ಆಗಲಾರ್ದಂಗೆ ಇಟ್ಕೋಬೇಕಂದ್ರೆ, ಮನೆಯಲ್ಲೇ ಇರುವಂಥ ಹಾಲನ್ನು ತೊಗೊಂಡು ಎರಡು ಸ್ಪೂನು ಹಾಲು ತೊಗೊಂಡೇನಿ. ಅದನ್ನು ತೊಗೊಂಡ್ಬಿಟ್ಟು ನಾನು ಇವಾಗ ಯಾವ ಥರ ಅಪ್ಲೈ ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ನೋಡ್ತಾ ಇದ್ರಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವಾಗ ಎರಡು ಸ್ಪೂನಷ್ಟು ಹಾಲು ತೊಗೊಂಡೇನಿ ರೀ. ಅದನ್ನು ಇವಾಗ ಮುಖಕ್ಕೆ ಹಚ್ಕೊಳ್ಬೇಕು ರೀ. ಯಾವ ಥರ ಹಚ್ಕೋತೀನಿ ಅಂದ್ರೆ, ಮುಖ ಡ್ರೈ ಸ್ಕಿನ್ ಇರಬಾರ್ದು, ಸ್ಮೂತಿ ಮತ್ತು ಪಳಪಳ ಹೊಳಿಬೇಕು, ಚೆನ್ನಾಗಿರ್ಬೇಕಂತಂದರೆ ಯಾವ ಥರ ಮಿಲ್ಕ್ ಒಂದು ಕಾಟನ್ ಬಟ್ಟೆಯಿಂದನೂ ತೊಗೊಂಡು ಮುಖಕ್ಕೆ ನಾವು ಅಪ್ಲೈ ಮಾಡ್ಕೋಬೋದು. ಹಾಗೆ ಇಲ್ಲ ಕೈಯಿಂದನೇ ನಾವು ಮಸಾಜ್ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗಾಗಿ ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಮಾಡಿಕೊಂಡ್ರೆ ಮುಖ ಚೆನ್ನಾಗಿ ಆಗುತ್ತೆ. ಹೆಣ್ಮಕ್ಳಿಗೆ ಮುಖ್ಯವಾದದ್ದು ಏನಂತಂದರೆ ಸ್ಕಿನ್ ಚೆನ್ನಾಗಿ ಇಟ್ಕೋಬೇಕು. ಬಾಡಿ ಸ್ಕಿನ್ ಇರ್ಬೋದು, ಕೈ ಚರ್ಮ, ಯಾವುದೇ ನಮ್ಮ ದೇಹದ ಚರ್ಮವನ್ನು ನಾವು ಸೂಕ್ಷ್ಮವಾಗಿ ಇಟ್ಕೋಬೇಕು, ಕಾಪಾಡ್ಕೊಳ್ಬೇಕು ಅಂದರೆ ನಾವು ಹೊರಗಡೆಯಿಂದ ತರುವ ಯಾವುದೇ ಕೆಮಿಕಲ್ ಪ್ರಾಡಕ್ಟಿಂದ ಯಾವುದು ನಮ್ಮ ಸ್ಕಿನ್ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿಬಿಟ್ಟು ಅಡುಗೆ ಮನೆಯಲ್ಲಿ ಇರುವಂಥ ಮಿಲ್ಕನ್ನು ತೊಗೊಂಡು ಯಾವ ಥರ ನಾವು ಉಪಯೋಗ ಮಾಡ್ಕೋಬೋದು ಅಂತ, ಪದಾರ್ಥವನ್ನು ತೊಗೊಂಡು ನಾವು ಯಾವ ಥರ ಸ್ಕಿನ್ ಚೆನ್ನಾಗಿ ಇಟ್ಕೋಬೇಕು, ಹಾಲಿಂದ ಏನೆಲ್ಲ ನಮ್ಗೆ ಬೆನಿಫಿಟ್ಸ್ ಇದೆ ಅನ್ನೋದು ನಾನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಪೊಟ್ಯಾಷಿಯಮ್ ಇರುತ್ತೆ, ವಿಟಮಿನ್ ಇರುತ್ತೆ, ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಮ್ ಮತ್ತು ಚರ್ಮವನ್ನು ಕಾಪಾಡಲಿಕ್ಕೆ ಇದು ಹಾಲು ತುಂಬಾ ಮುಖ್ಯನೇ ಅಂತ ಹೇಳ್ಬೋದು. ಹಾಗಾಗಿಬಿಟ್ಟು ಇವತ್ತಿನ ವಿಡಿಯೋದಾಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ವಾರದಲ್ಲಿ ನಾವು ಒಂದು ಸಲ ಇಲ್ಲ ಎರಡು ಸಲ ಹಸಿ ಹಾಲು ಏನು ಇರುತ್ತೆ ಮನೆಯಲ್ಲಿ ಕಂಪಲ್ಸರಿ ಇದ್ದೇ ಇರುತ್ತೆ. ಹಂಗಾಗಿಬಿಟ್ಟು ನಾನು ಅದು ಅದನ್ನು ತೊಗೊಂಡ್ಬಿಟ್ಟು ನಾವು ಈ ಥರ Mukhada charma ಆಗಲಿ, ಕೈ ಚರ್ಮ ಇರಲಿ ಮತ್ತು ಕುತ್ತಿಗೆ ಇಂಥ ಎಲ್ಲ ಕಡೆಯೂ ನಾವು ಈ ಥರ ಅಪ್ಲೈ ಮಾಡ್ತಾಯಿದ್ದರೆ ನಮ್ಮ ಮುಖ ಮಗುವಿನಂತೆ ಸ್ಕಿನ್ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಆಗುತ್ತೆ ಅಂದ್ಕೊಂಡು ನಾನು ಇವಾಗ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಡೈಲಿ ಇವಾಗಲೇ ಸಡನ್ನೇ ರಿಸಲ್ಟ್ ಹೇಳೋಕ್ಕಾಗಲ್ಲ. ಈಗ ಒಂದು ವಾರದಿಂದ ಎರಡು ವಾರ ಈ ಥರ ನಾವು ವಾರದಾಗ ಒಂದು ಸಲ ಎರಡು ಸಲ ಮಾಡ್ತಾಯಿದ್ದರೆ ನಮ್ಗೆ ಖಂಡಿತವಾಗಿ ರಿಸಲ್ಟ್ ಗುರುತಾಗುತ್ತೆ. ಇವಾಗ ಮಾಡ್ತಾಯಿದ್ದೀನಿ. ಒಂದು ಐ ಹತ್ತರಿಂದ ಹದಿನೈದು ನಿಮಿಷ ಇದೇ ಥರ ನಾವು ಮಸಾಜ್ ಮಾಡ್ಕೋತಾ ಇದ್ದರೆ ಮಾಡ್ಕೊಂಡ್ಬಿಟ್ಟು ನಾವು ಕೋಲ್ಡ್ ನೀರಿಂದ ನಾವು ಮುಖವನ್ನು ತೊಳಿಬೋದು. ಆದರೆ ನನಗೆ ಇಲ್ಲಿ ಒಂದು ಜಗ್ಗೊಳಗೆ ನೀರಿಟ್ಕೊಂಡು ಒಂದು ಬಟ್ಟೆ ಸಹಾಯದಿಂದ ನಾನು ಒರೆಸ್ಕೊಂಡು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿರಿ ಯಾವ ಥರ ಮಸಾಜ್ ಮಾಡ್ತಾ ಇದ್ದೀನಿ ಅಂತಂದರೆ, ಇದೇ ಥರ ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ನಾವು ಈ ಥರ ಮಸಾಜ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಅಷ್ಟೇ ಬಿಡಬೇಕು. ಆನಂತರ ನಾವು ಬಟ್ಟೆಯಿಂದ ಆಗಲಿ ಇಲ್ಲ ನೀರಿನಿಂದ ನಮ್ಮ ಮುಖ ತಣ್ಣೀರಿಂದ ತೊಳ್ಕೊಂಡ್ರೆ ಚೆನ್ನಾಗಾಗುತ್ತೆ. ಯಾವುದೇ ಬಿಸಿ ನೀರು ಆ ಥರ ನೀರು ತೊಗೊಂಡು ತೊಕ್ಕೋಬೇಡಿ, ಕೋಲ್ಡ್ ನೀರಿಂದನೇ ತೊಕ್ಕೊಳ್ಳಿ ಮುಖ. ಆನಂತರ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಸ್ವಲ್ಪ ಚೇಂಜ್ ಆಗುತ್ತೆ ಅನ್ನೋದು ನಮ್ಮ ಫೇಸ್ ಸ್ಕಿನ್ ಅನ್ನೋದು ಕೂಡ. ಇವಾಗ ನೋಡಿ, ಈ ಥರ ಎಲ್ಲನೂ ನೋಡಿದರೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಚೇಂಜ್ ಕಾಣಿಸ್ತಾ ಇದೆ. ಆನಂತರ ಒರೆಸಿದ ನಂತರ ಮುಖ ಫಳ ಫಳ ಹೊಳಿತಾ ಇರುತ್ತೆ, ಶೈನಿಂಗ್ ಆ ಥರ ಬರುತ್ತೆ ನೋಡಿ. ಮಕ್ಕಳ ಗಲಾಟೆ ನೋಡಿ ಫ್ರೆಂಡ್ಸ್, ತುಂಬ ಗಲಾಟೆ ಮಾಡ್ತಾ ಇದ್ದಾರೆ. ನನ್ನ ತಂಗಿ ಮಗ ಬಂದಾನ, ಹಂಗಾಗಿಬಿಟ್ಟು ನೋಡಿರಿ. ಈ ಥರ ವಾರದಾಗ ಎರಡು ಸಲ ಮಾಡಿ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ನನ್ನ ಕಮೆಂಟ್ಸಲ್ಲಿ ತಿಳಿಸಿ, ನೀವು ಕೂಡ ಟ್ರೈ ಮಾಡಿ ನೋಡಿ, ಆ ರಿಸಲ್ಟ್ ಏನು ಅನ್ನೋದು ಗೊತ್ತಾಗುತ್ತೆ. ಸ್ಕಿನ್ ಒಡೆದೋಗಿರುತ್ತೆ, ಸಿಪ್ಪೆ ಸಿಪ್ಪೆ ಆಗಿರುತ್ತೆ, ಆ ಥರ ಒಂಥರ ಬಿರುಕು ಬಿಟ್ಟಂಗಾಗಿರುತ್ತೆ ಫ್ರೆಂಡ್ಸ್. ಆ ಥರ ಆದಾಗ ನಾವು ಈ ಥರ ಮನೆಯಲ್ಲಿರುವಂಥ ಮಿಲ್ಕ್ ತೊಗೊಂಡುಬಿಟ್ಟು ನಾವು ಈ ಥರ ಮಾಡೋದ್ರಿಂದ ನಮ್ಮ ಹೊರಗಡೆ ಕ್ರೀಮ್ ಹಚ್ಕೊಳ್ಳೋ ಬದಲು ಈ ಥರ ನಾವು ಚಳಿಗಾಲದಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಯಾವ ಮೆಥಡಲ್ಲಿ ಮಾಡ್ಕೋಬೇಕು ಅನ್ನೋದು ಕೂಡ ನಿಮ್ಗೆ ನಾನು ತೋರಿಸ್ತೇನೆ. ಯಾಕಂದರೆ ಈ ಕೆಳಗಡೆ ಡೌನಲ್ಲಿ ಮಾಡ್ಕೊಂಡ್ರೆ ಸ್ಕಿನ್ನ ಜೋತು ಬಿದ್ದಂಗೆ ಆಗುತ್ತೆ. ಹಂಗಾಗಿಬಿಟ್ಟು ಮೇಲುಗಡೆ ನಾವು ಸ್ಕಿನ್ನಿಗೆ ಅಪ್ಲೈ ಮಾಡ್ತಾಯಿದ್ರೆ ಏನಾಗುತ್ತೆ, ಟೈಟಾಗಿಯೂ ಕೂಡುತ್ತೆ ಮುಖ. ಅಂದ್ರೆ ವಯಸ್ಸಾದವ್ರಿಗತ್ಲೆ ಈ ಥರ ಜೋತು ಬಿದ್ದಂಗೆ ಆಗಲ್ಲ, ಏನಿಲ್ಲ ಫ್ರೆಂಡ್ಸ್ ಸ್ಕಿನ್ನು. ಇವಾಗ ನಾನು ತೋರಿಸ್ತಾ ಯಾವ ಥರ ಅಂತಂದು ತೋರಿಸ್ತಾ ಹೋಗ್ತಾ ಇರ್ತೀನಿ, ನೋಡ್ತಾ ಹೋಗಿ. ವಿಡಿಯೋ ಸ್ಕಿ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಅಂದ್ರೆ ನಿಮ್ಗೆ ತುಂಬಾ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಯಾವ ಥರ ಮಸಾಜ್ ಮಾಡ್ಕೋಬೋದು ಅಂತ ಅನ್ನೋದು. ಕತ್ತಿಗೆ ಕೂಡ ಹಚ್ಕೋಬೋದು ಈ ಥರ. ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ತುಂಬಾ ಇವಾಗ ಒಂದು ಹದಿನೈದು ದಿನದೊಳಗೆ ನಮ್ಗೆ ರಿಸಲ್ಟ್ ಏನು ಅನ್ನೋದು ಗುರುತಾಗುತ್ತೆ. ಸ್ಕಿನ್ನು ಕೂಡ ವೈಟ್ ಆಗುತ್ತೆ ನೋಡಿ. ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಕೂಡ ಟೈಟ್ ಆಗುತ್ತೆ ಫ್ರೆಂಡ್ಸ. ಅದಕ್ಕೋಸ್ಕರ ನಮ್ಮ ನಾನು ನಿಮ್ಗೆ ಫಸ್ಟಲ್ಲಿ ಅದೆಲ್ಲನೂ ಸ್ಕಿನ್ ಒಳಗೆ ಹಾಲು ಮಿಲ್ಕ್ ಹೋಗಬೇಕು. ಹಂಗಾಗಿಬಿಟ್ಟು ನಾನು ಎಷ್ಟೊತ್ತಿನ ತನಕ ಹಚ್ಕೊಂಡು ತೋರಿಸ್ತಾ ಇದ್ದೆ. ಇವಾಗ ನೋಡಿ, ಈ ಥರ ಮಾಡೋದ್ರಿಂದ ನಮ್ಮ ಮುಖನೂ ಟೈಟ್ ಆಗುತ್ತೆ. ಈ ಥರ ಮಾಡ್ತಾ ಕೆಳಗಡೆ ಮಾಡ್ತಾ ಹೋಗ್ಬಾರ್ದು, ಮೇಲ್ಗಡೆನೇ ನಾವು ಸ್ಕಿನ್ನು ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿ ಆಗುತ್ತೆ.
ನೋಡಿ, ಇವಾಗೆಲ್ಲ ಮಿಲ್ಕ್ ಹಚ್ಕೊಂಡಿಂದ ಒಂದು ಸ್ವಲ್ಪ ಡ್ರೈ ಆದಂಗೆ ಆಗಿದೆ. ಇವಾಗ ಬಟ್ಟೆಯಿಂದ ಈ ಥರ ಹಸಿ ಒದ್ದೆ ಮಾಡಿಬಿಟ್ಟು ಬಟ್ಟೆ ಈ ಥರ ನಾವು ಒರೆಸ್ಕೋಬೋದು ಮತ್ತು ನೀರಿಂದನೂ ಕೂಡ ವಾಶ್ ಮಾಡ್ಕೋಬೋದು. ನಾನಿವಾಗ ಕೆಳಗಡೆ ಇದ್ರ ಇದ್ರ ಇರೋದ್ರಿಂದ ಬಾತ್ರೂಮು ಹಂಗಾಗಿಬಿಟ್ಟು ನಾನು ಇವಾಗ ಒಂದು ಜಗ್ಗೊಳಗೆ ನೀರು ತಂದುಬಿಟ್ಟು ನಾನು ಇಲ್ಲಿ ಒರೆಸ್ಕೋತಾ ಇದ್ದೀನಿ ನೋಡಿ. ನೋಡಿರಿ, ಎಷ್ಟು ಚೆನ್ನಾಗಿ ಸ್ಕಿನ್ ಪಳ ಪಳ ಅಂತ ಶೈನಿಂಗ್ ಥರ ಹೊಳಿತಾ ಇದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನಿವಾಗ ಒಂದು ಎರಡು ವಾರ ಆಯ್ತು ಇದೇ ಥರ ಮಾಡ್ತಾಯಿರೋದು, ಅದಕ್ಕೋಸ್ಕರ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬಾ ಕಪ್ಪಗಿತ್ತು ನಂದು ಸ್ಕಿನ್. ಹಾಗೆ ನೋಡಿ ಎಲ್ಲಿ.